Saraguru ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಬುಧವಾರದಂದು ನಡೆದ ರಾಷ್ಟ್ರೀಯ ಹಬ್ಬದ ಆಚರಣಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮವನ್ನು ಸಮಾಜದ ಮುಖಂಡರು ತಹಸೀಲ್ದಾರ್ ಶ್ರೀಮತಿ ಮೋಹನ್ ಕುಮಾರಿ ಜೊತೆಗೂಡಿ ವಿಶ್ವಕರ್ಮ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜೆಎಸ್ಎಸ್ ಶಾಲೆಯ ಶಿಕ್ಷಕರಾದ ಸಿದ್ದಲಿಂಗಸ್ವಾಮಿ ಉಪನ್ಯಾಸ ನೀಡಿದರು. ತಹಸೀಲ್ದಾರ್ ಶ್ರೀಮತಿ ಮೋಹನ್ ಕುಮಾರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಪರಶಿವಮೂರ್ತಿ, ತಾಲೂಕು ಆಡಳಿತಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಕಸಬಾ ಅಧ್ಯಕ್ಷ ಕೆಂಡಗಣ್ಣಸ್ವಾಮಿ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಶಿವಕುಮಾರ್, ಸದಸ್ಯ ಶ್ರೀನಿವಾಸ್, ಚೈತ್ರಸ್ವಾಮಿ, ವಿಶ್ವಕರ್ಮ ಸಮಾಜದ ಗೌರವಾಧ್ಯಕ್ಷ ಜಿ ರವಿ, ಟೌನ್ ಅಧ್ಯಕ್ಷ ನಟರಾಜು, ಕಾರ್ಯದರ್ಶಿ ಮಂಜು, ಖಜಾಂಚಿ ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಶ್ವಕರ್ಮ ಜಯಂತ್ಯೋತ್ಸವದ ಶುಭಾಶಯಗಳು.
ವ್ಯಕ್ತಿ ಇಲ್ಲದೆ ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ವ್ಯಕ್ತಿ ಏನಾದರೂ ಸಾಧನೆಯನ್ನ ಮಾಡಿದ್ರೆ ಅವತ್ತು ಇವತ್ತು ನಾವು ಇತಿಹಾಸವನ್ನು ನಾವು ಗಮನಿಸಿದಾಗ ಒಂದ್ ಕಡೆ ಹೇಳ್ತಾರೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸ. ಇತಿಹಾಸವನ್ನ ನಾವು ಗಮನಿಸ್ತಾ ಗಮನಿಸ್ತಾ ಹೋದ್ರೆ ಇವತ್ತು ರವಿ ಸರ್ ಮಾತನಾಡುವಾಗ ಹೇಳಿದ್ರು, ಕೇವಲ ವೃತ್ತಿಯನ್ನು ಅನುಸರಿಸಬಾರದು, ಜೊತೆಗೆ ವೃತ್ತಿಯ ಜೊತೆಗೆ ನಮ್ದು ಏನು ಪೌರ ಪ್ರವೃತ್ತಿ ಇರ್ತದೆ, ನಾವೇನು ಕಸುಬನ್ನ ಮಾಡ್ತೀವಿ ಅದನ್ನ ಮರಿಬಾರ್ದು. ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನ ನಾವು ಅಳವಡಿಸ್ಕೊಂಡ್ರೆ ನಿಜಕ್ಕೂ ಸಮಾಜ ಉದ್ಧಾರ ಆಗತ್ತೆ ಅಂತಕ್ಕಂಥದ್ದನ್ನ ನಾವು ಘಂಟಾಘೋಷವಾಗಿ ಹೇಳ್ಬೋದು. ವೃತ್ತಿ ಜೊತೆಗೆ ಪ್ರವೃತ್ತಿ. ನಾನು ಇಂಜಿನಿಯರ್.
ಆ, ಒಂದು ಸ್ಕಿಲ್ ಅಂತ ಏನು ಹೇಳ್ತೀವಿ ನಾವು, ಕರಕುಶಲ ಒಂದು ಸೆನ್ಸ್ ಅಂತ ಏನು ಹೇಳ್ತೀವಿ, ಅದರ ಒಂದು ಪಾತ್ರ ಇದ್ದೇ ಇದೆ. ಎಸ್, ಇವತ್ತಿನ ದಿನದಲ್ಲಿ ಇನ್ನು ಮುಂದಿನ ದಿನಗಳು ಯಾವ ರೀತಿ ಆಗ್ತಾ ಹೋಗುತ್ತೆ ಅಂತ ಅಂದ್ರೆ, ಇವತ್ತಿನ ದಿನ ನಾವೇನು B A, B S C, B com ಅಂತ ಏನೋ ಓದ್ತಾ ಇದ್ದೀವಿ, ಈ ಎಲ್ಲ ಡಿಗ್ರಿಗಳು ಪಕ್ಕಕ್ಕಿಟ್ಟು ಸ್ಕಿಲ್ ಬೇಸ್ಡ್ ಎಜುಕೇಶನ್ಸ್ ಅನ್ನೋದು ಮುಂದಿನ ದಿನಗಳಲ್ಲಿ ಬರ್ತಾ ಇರುವಂಥದ್ದು. ಅಂತ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ಎಜುಕೇಶನ್ಗಿಂತ, ತನ್ನ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಾಗಿ ತನ್ನ ಕೈಲಿರುವಂಥ ಒಂದು ಕಸುಬನ್ನ ನೆಚ್ಕೊಂಡು ಮುಂದಿನ ಜೀವನ ನಡೆಸುವಂಥ ಒಂದು ದಿನಗಳು ಬರ್ತದೆ. ಇವತ್ತಿನ ದಿನ ನೀವು ಯಾವುದೇ ಒಂದು ಆ, ಕ್ಷೇತ್ರದಲ್ಲಿ ನಾವು ನೋಡಬಹುದು, ಆ, ಆಗ್ಲಿಂದ ಎಲ್ಲರೂ ಆಭರಣಗಳ ಬಗ್ಗೆ ಮಾತಾಡೋದ್ರಿಂದ ಅಂಡ್ ಒಬ್ಬ ಮಹಿಳೆ ಆಗಿರೋದ್ರಿಂದನೂ ಕೂಡ ಇದೇ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಾವು ಚಿನ್ನದ ಅಂಗಡಿಗೆ ನಾವು ಹೋದಾಗ ಅಲ್ಲಿ ಬಹಳ ಒಂದು ಲಿಮಿಟೆಡ್ ಆಗಿರೋಂಥ ಒಂದು ಡಿಸೈನ್ಸ್ಗಳನ್ನ ನಾವು ನೋಡ್ತಿರ್ತೀವಿ, ಹೆಣ್ಮಕ್ಳುಗಳು ಕೂತಿರ್ತಾರೆ. ಓಕೆ, ಆದ್ರೆ ಇವತ್ತು ಅದೇ ಒಂದು ಡಿಗ್ರಿ ಆಗಿ ಪರಿಗಣನೆ ಆಗಿದೆ. Diploma in jewellery technology, graduation in degree, I mean jewellery technology, ಅದಕ್ಕೆ ಅಡ್ವಾನ್ಸಸ್ ಕೋರ್ಸಸ್. ನೀವು ದುಬೈ ಆ ಕಡೆ ಎಲ್ಲ ಹೋಯ್ತು ಅಂತ ಅಂದ್ರೆ ಅದರದೇ ಆದಂಥ ಬಹಳ ಅಡ್ವಾನ್ಸ್ ಕೋರ್ಸಸ್ ನಮ್ಮ ಜ್ಯುವೆಲರಿ ಟೆಕ್ನಾಲಜಿಲಿ ಬಂದಿದೆ. ಒಬ್ಬ ಡಿಪ್ಲೊಮಾ ಇನ್ ಜ್ಯುವೆಲರಿ ಟೆಕ್ನಾಲಜಿ ಮಾಡ್ಕೊಂಡಂಥ ವ್ಯಕ್ತಿ ಈ ಕಾರ್ಪೊರೇಟ್ ಜ್ಯುವೆಲರ್ಸ್ ಅಂತ ನಾವೇನು ಹೇಳ್ತೀವಿ, ಅಂದ್ರೆ ಬ್ರ್ಯಾಂಡೆಡ್ ಜ್ಯುವೆಲರ್ಸ್ ಅಂತ ನಾವೇನು ಹೇಳ್ತೀವಿ, ಮಲಬಾರ್ ಆಗಿರ್ಬೋದು, Jose, Joy Alukkas, you name it, okay. So ಹಾಗಾಗಿ ಇಂಥ ಎಲ್ಲ ಒಂದು ದೊಡ್ಡ ದೊಡ್ಡ ಚಿನ್ನದ ವ್ಯಾಪಾರಿ ಮಳಿಗೆಯಲ್ಲಿ ಇವತ್ತು ಒಬ್ಬ ಡಿಪ್ಲೊಮಾ ಮಾಡ್ಕೊಂಡು ಹೋಗಿ ಅವನ ಬಿಗಿನಿಂಗ್ ಸ್ಯಾಲರಿ, ಡಿಪ್ಲೊಮಾ ಮಾಡ್ಕೊಳ್ಳೋದಕ್ಕೆ ಏನು ಹೆಚ್ಚು ಬೇಕಾಗಿಲ್ಲ, ಓ ಎಂದು S S L C pass ಮಾಡಿಕೊಂಡು ಮೂರು ವರ್ಷಗಳ ಡಿಪ್ಲೊಮಾ ಇರುತ್ತೆ ಅದು. ಬಿಗಿನಿಂಗ್ ಸ್ಯಾಲರಿ ಅವ್ರದ್ದು ನಲವತ್ತು ಸಾವಿರ ಇದೆ ಸರ್, ನಲವತ್ತು ಸಾವಿರ ಬಿಗಿನಿಂಗ್ ಸ್ಯಾಲರಿ.
ಎಂದು ಹೇಳ್ಬೋದು. ಅದು ನಮ್ಮ ಭಾರತ. ಇವತ್ತು ನಾವು ವಿಶ್ವಕರ್ಮ ಜಯಂತಿಯನ್ನ ದೇಶಾದ್ಯಂತ ನಾಡಿನಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರು ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ, ಸಮಾಜಕ್ಕೆ ಕೊಟ್ಟಂತಹ ಆದರ್ಶಪ್ರಾಯ ವ್ಯಕ್ತಿತ್ವ, ಅದನ್ನ ಗುಣಗಾನ ಮಾಡ್ತಕ್ಕಂತಹ ಸನಾತನ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ದೇಶ ಯಾವ್ದಪ್ಪ ಅಂತಂದ್ರೆ ಅದು ನಮ್ಮ ಭಾರತ ಅಂತ ಹೇಳ್ಬೋದು. ರವಿ ಸರ್ ಮಾತನಾಡುವಾಗ ಹೇಳಿದ್ರು, ವಿಶ್ವಕರ್ಮ ಜಯಂತಿಗೆ ರಜಾ ಕೊಟ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ರು. ಸರ್ಕಾರ ಏನು ಆದೇಶ ಮಾಡಿದ್ರೆ ಅಂತಂದ್ರೆ, ಆ ವಿಶ್ವಕರ್ಮ ಜಯಂತಿಯನ್ನ ಮಾಡೋದ್ರಿಂದ ವಿಶ್ವಕರ್ಮ ಯಾರು, ಅವರ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ ಏನು, ಅವರ ಒಂದು ಐತಿಹಾಸಿಕ ಹಿನ್ನೆಲೆ ಏನು ಅಂತಕ್ಕಂಥದ್ದು ಜನಗಳಿಗೆ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾಡಿನಾದ್ಯಂತ ಭಾರತಾದ್ಯಂತ ಇವತ್ತು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡತಕ್ಕಂಥದ್ದು ನಾವು ಗಮನಿಸಬಹುದು. ಬಹುಶಃ ಇವತ್ತು ಹೆಮ್ಮೆಯಿಂದ ಹೇಳ್ಬೋದು, ಆಡು ಮುಟ್ಟದ ಸೊಪ್ಪಿಲ್ಲ, ವಿಶ್ವಕರ್ಮರು ಆವರಿಸಿದ ಕ್ಷೇತ್ರ ಇಲ್ಲ ಅಂತ ಹೆಮ್ಮೆಯಿಂದ ಹೇಳ್ಬೋದು ಪ್ರೀತಿಯ ಶ ಸಾರ್ವಜನಿಕ ಬಂಧುಗಳು. ಏಕೆ ಅಂತಂದ್ರೆ ಇವತ್ತು ವಿಶ್ವಕರ್ಮ ಅಂತ ಸಮಾಜ ಅಂತ ಹೇಳ್ಬಿಡ್ತೀವಿ. ಹಿಂದೂ ಧರ್ಮ ಹುಟ್ಟೋದಕ್ಕೂ ಮೊದಲೇ ಮೊದಲು ಸಂಸ್ಥಾಪನೆ ಆದಂತ ಒಂದೇ ಒಂದು ಸಮಾಜ ಯಾವ್ದಪ್ಪ ಅಂತಂದ್ರೆ ಅದು ವಿಶ್ವಕರ್ಮ ಸಮಾಜ ಅಂತ ಹೇಳ್ಬೋದು. ಹೇಗೆ ಹೇಳ್ಬಿಡ್ತೀರಾ ಸರ್, ಹೇಗ್ ಸಮ ಸಂಸ್ಥಾಪನೆ ಆಯ್ತು ಅಂತ? ನಮ್ಮಲ್ಲಿ ಯುಗಗಳು ಬರ್ತವೆ, ಸತ್ಯಯುಗ, ಕೃತಯುಗ, ದ್ವಾಪರ ಯುಗ, ಈಗ ಇರ್ತಕ್ಕಂಥದ್ದು ಅಟ್ ಪ್ರೆಸೆಂಟ್ ಕಲಿಯುಗ. ಅಂತಂದ್ರೆ ಸತ್ಯಯುಗವನ್ನು ನಾವು ಗಮನಿಸಿದಾಗ ವಿಶ್ವಕರ್ಮ ಇರ್ತಕ್ಕಂಥ ಕ್ಷೇತ್ರಗಳಿಲ್ಲ, ವಿಶ್ವಕರ್ಮ ಇಲ್ಲದೆ ಜಾತ್ರೆಗಳಿಲ್ಲ ಅಂತಕ್ಕಂಥದ್ದನ್ನ ನಾವು ಮನಮುಟ್ಟುವಂತ ಹೇಳ್ಬೋದು. ಏಕೆ ಅಂತಂದ್ರೆ ಒಂದು ಜಾತ್ರೆಯನ್ನು ಮಾಡಬೇಕು ಅಂತ ಬಂದಾಗ ವಿಶ್ವಕರ್ಮರ ಒಂದು ಕೈಚಳಕ ಅತ್ಯಮೂಲ್ಯ ಅಂತ ನಾವು ಗಮನಿಸಬಹುದು. ಅದಕ್ಕೆ ನಾವು ಹೇಳ್ತೀವಿ, ವಿಶ್ವಕರ್ಮ ಇರ್ತಕ್ಕಂಥ ಕ್ಷೇತ್ರಗಳಿಲ್ಲ, ವಿಶ್ವಕರ್ಮಗಳಿಲ್ಲದೆ ಜಾತ್ರೆಗಳಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ಘಂಟಾಘೋಷವಾಗಿ ಹೇಳ್ಬೋದು. ಅದಕ್ಕೆ ನಾನು ಹೇಳಿದೆ, ಈ ಒಂದು ಸಮಾಜದಲ್ಲಿ ಐದು ಉಪಕಸುಬುಗಳನ್ನ ಮಾಡ್ತಕ್ಕಂಥ ಒಂದೇ ಒಂದು ಸಮಾಜ ಯಾವ್ದಪ್ಪ ಅಂತಂದ್ರೆ ಅದು ವಿಶ್ವಕರ್ಮ ಸಮಾಜ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಏಕೆ ಅಂತಂದ್ರೆ ನಾವು